ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಯಾವ ಗಿಡ ಅಂತ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಇದು ದೊಡ್ಡಿ ಪತ್ರೆ ಗಿಡ. ನಾನು ಇದರಲ್ಲಿ ಸ್ವಲ್ಪ ಎಲೆಗಳನ್ನ ಕಿತ್ಕೊಂಡೆ. ನಮ್ಮ ಮನೆ ಮುಂದೆನೇ ಇದೆ ಇದು. ನಾನು ಒಂದು ಗಿಡ ನೆಟ್ಟಿದ್ದೆ ಚಿಕ್ಕದು, ಅದು ತುಂಬ ಚೆನ್ನಾಗಿ ಬೆಳೆದು ಬಂದಿತ್ತು. ತುಂಬ ಎಲೆಗಳಿದ್ದ ಕಾರಣ ನಾನು ಸ್ವಲ್ಪ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಸಾಂಬಾರನ್ನು ಮಾಡ್ಬೋದು ಇದರಲ್ಲಿ. ಹಾಗಾಗಿ ನಾನಿವತ್ತು ಬಜ್ಜಿ ಮಾಡೋಣ ಅಂತ ತಗೊಂಡೆ ಸ್ವಲ್ಪ ಎಲೆಗಳು. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಮೊದಲಿಗೆ ಸ್ವಲ್ಪ ಕಡಲೆ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಅಚ್ಕಾರದ ಪುಡಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಉಪ್ಪು, ಹಾಗೆ ಸ್ವಲ್ಪ ಸೋಡದ ಪುಡಿ, ಇಷ್ಟನ್ನು ಹಾಕಿ ನಾನು ಒಂದು ಹದಕ್ಕೆ ಬಜ್ಜಿ ಮಾಡೋ ಹದಕ್ಕೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಎಲೆಗಳೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡೆ. ಇದು ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರಿನ ಅಂಶ ಎಲ್ಲನೂ ಬಟ್ಟೆಲಿ ಒರೆಸ್ಕೊಂಡು ಇವಾಗ ನಾನು ಬಜ್ಜಿ ಹಿಟ್ಟಲ್ಲಿ ಎಲ್ಲನೂ ಎಜ್ಜಿ ಅದಕ್ಕೆ ಎಣ್ಣೆಗೆ ಬಿಡ್ತಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸರ್ತಿ ಟ್ರೈ ಮಾಡಿ. ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಿದು. ಒಣ ಕೆಮ್ಮಿಗಂತೂ ಇದು ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಒಣ ಕೆಮ್ಮಿರುತ್ತೆ ಅವರು ಇದರಲ್ಲಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಣ ಕೆಮ್ಮು ಸ್ವಲ್ಪ ಕಮ್ಮಿ ಆಗುತ್ತೆ. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಗೆ ತಿಂದ್ರೂ ಕೂಡ ಒಂದೊಂದು ಎಲೆನ ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಕೆಮ್ಮು ಶೀತ ಆದಾಗ ಮಕ್ಳಿಗೂ ಕೂಡ ಒಂದೊಂದು ಎಲೆ ಕೊಟ್ಟು ತಿನ್ನಿಸ್ಬೋದು. ನೋಡಿದ್ರಲ್ವ, ಇಷ್ಟ ಆಗಿದೆ ಅನ್ಕೊತೀನಿ. ತುಂಬ ಈಸಿ ಕೂಡ ಮಾಡೋದು ಇದನ್ನು.
ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.